ನಾನು ಸಣಾಪುರ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಹೊಸದಾಗಿ ನೇಮಕ ಆಗಿನಿ. ಈಗ ನಮ್ಮ ಕರೆಮ್ಮಗಡ್ಡಿ ಏನಿದೆ ಅಂದರೆ Gangavathi ತಾಲೂಕು ಕೊಪ್ಪಳ ಜಿಲ್ಲೆಯ ಭಾಗದಲ್ಲಿ ಚಿರತ ಹಾವಳಿ ಭಾಳಷ್ಟು ಭಾಳಷ್ಟು ಮಂದಿನ ಕಡಿಯೋದು, ಸಾಯ್ಕೊಳ್ಳೋದು, ರಕ್ತ ಹೀರೋದು, ಈ ಥರ ಈ ಭಯಭೀತಿ ಜನರಿಗೆ ಭಯಭೀತಿ ಉಂಟಾಗೈತಿ. ಆನೆಗೊಂದಿಯಲ್ಲಿ ದುರ್ಗಾ ಬೆಟ್ಟದಲ್ಲಿ ಒಂದು ಡೆತ್ ಆಗೈತಿ, ತಿಂದು ಬಿಡ್ತದು. ಇವತ್ತು ರಾಘವೇಂದ್ರ ನಮ್ಮ ಹುಡುಗ, ಆ ಹುಡುಗಂದು ಹಿಂಗಾಗೈತಿ ಡೆತ್ ಅದು. ಸಂಬಂಧಪಟ್ಟ ಮತ್ತೆ ಸಂಗಾಪುರ್ನಲ್ಲಿ ಒಂದು ಚಿರತೆ ದಾವಳಿ ಭಾಳ ಆಯಿತು, ಅಲ್ಲಿ ಚೀರಾಟ ಕಡದಾಟ ಆಯಿತು. ಜನರಿಗೆ ಭಾಳ ಭಯಭೀತಿ ಇದೆ. ಸಂಬಂಧಪಟ್ಟ ಸರ್ಕಾರ ಇವತ್ತಿಗೂ ಆನಂದ್ ಸಿಂಗು ನಮ್ಮ ಪ ಅರಣ್ಯ ಇಲ ಅರಣ್ಯ ಇಲಾಖೆಗೆ ಮಿನಿಸ್ಟರ್ ಆಗಿ ಇಷ್ಟು ಆದರೂ ಒಂದು ದಿನ ಆನೆಗೊಂದಿಗೆ ಭೇಟಿಯಾಗಿಲ್ಲ, ಸಂಗಾಪುರ್ಗೆ ಭೇಟಿಯಾಗಿಲ್ಲ. ಒಬ್ಬ ಫಾರೆಸ್ಟು ಇಲ್ಲಿ ಯಾರಂದ್ರೆ ನಮ್ಮ ಶ್ರೀನಿವಾಸನವರು ಈ ಜನರಿಗೆ ಕರೆಮಗಡ್ಡೆ ಅವ್ರಿಗೆ ಬಂದು ಇದಕ್ಕೆ ಮುಂಚೆ ಒಂದು ಹತ್ತು ದಿನ ಐದು ದಿನ ಕಾಲದಲ್ಲಿ ಹಿಂದೆ ಜನರಿಗೆ ಭಯ ಭೀತಿ ಬಿಡ್ಸೋಣ, ಮನ್ಯಾಗ ಆರು ಗಂಟೆಗೆಲ್ಲ ಮಲಗಬೇಕು, ಇಲ್ಲಾಂದ್ರೆ ನಿಮ್ಮ ಊರ ಕಿತ್ತೀನಿ ಅಂತೇಳಿ ಈ ಜನರಿಗೆ ಭಾಳ ಭಯ ಭೀತಿ ಇಟ್ಟಣ. ಇವತ್ತು ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ಇವ ಈ ಒಂದು ಚಿರತಾವಳಿಗೆ ಶೂಟ್ ಅಂಡ್ ಆರ್ಡರ್ ಕೊಡಬೇಕು.
ನಾವು ಒಂದು
ಜನರಿಗೆ ಮುಂದೆ ಭಾಳಷ್ಟು ಬೇರೆ ಜಿಲ್ಲೆ ಬೇರೆ ಜಿಲ್ಲೆಗಳಿಂದ ಮೃಗಾಲಯದಿಂದ ತಂದು ಬಿಟ್ಟಿರ್ತಕ್ಕಂಥ ಚಿರತೆಗಳು ಇಲ್ಲೇ ಇದಾವ. ಹಳೆ ಕಾಲದಿಂದ ಇಷ್ಟು ಗುಡ್ಡಗಾಡದಲ್ಲಿ ಇದ್ದದ್ದು ಯಾರು ಭಯಭೀತ ಆಗಿಲ್ಲ. ಈ ಒಂದು ಮೂರು ತಿಂಗಳ ನಾ ಮೂರು ತಿಂಗಳಿಂದ ಚಿರತೆ ದಾಳಿಗೆ ಬಹಳಷ್ಟು ಜನ ಸತ್ತಿದ್ದಾರೆ. ಕೂಡಲೇ ಅರಣ್ಯ ಇಲಾಖೆ ಸಚಿವರು ಆನಂದ್ ಸಿಂಗ್ ಅವರು ಇಷ್ಟಾದ್ರೂ ನಾಚಿಕೆಗೇಡಂತ ಎಸ್ ವಿಷಯ ಇದು. ಅವರು ಕೂಡಲೇ ಇಲ್ಲಿಗೆ ಬರ್ಬೇಕಂತೇಳಿ ಜನರಿಗೆ ಸಮಾಧಾನ ಮಾಡಿ ಅವರಿಗೆ ಕುಂದುಕೊರತೆಗಳು ಒಳ್ಳೇದು ಕೆಟ್ಟದನ್ನು ನೋಡಿ ಅವರ ಸಂಬಂಧಪಟ್ಟ ಮಿನಿಸ್ಟರ್ಗಳನ್ನ ಅರಣ್ಯ ಇಲಾಖೆದವ್ರನ್ನ ಸಸ್ಪೆಂಡ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ.
ಗಮನ ಕೊಡೋದೇನೆಂದರೆ, ಒಂದು ಬಡ ಕುಟುಂಬ ಆಗಿ ಆ ಬಡ ಕುಟುಂಬಕ್ಕೆ ಬಂದು ರೊಕ್ಕ ಕೊಡೋದು ಮುಖ್ಯವಲ್ಲ. ದಯವಿಟ್ಟು ತಾವುಗಳು ಬಂದು ಆ ಚಿರತೆಗಳು ಎಲ್ಲಿದಾವೋ ಆ ಚಿರತೆಗಳನ್ನ ಇಟ್ಟು ಇವರು ಇದೇ ಫಾರೆಸ್ಟ್ನವರು ಒಂದು ಚಿರತೆ ನಿಲ್ಲಕ್ಕಾಗಿಲ್ಲ ಅಂದರೆ ಒಂದು ಬಡ ರೈತ ಒಂದು ಮಣ್ಣು ಒಂದು ವಿಷ ಏರ್ಕೊಂಡ್ರೆ ಬಂದು ಬೆಳಗ್ಗೆ ಬೆಳಗ್ಗೆ ಬಂದು ಹಿಡ್ಕೊಂತಾರ. ಅವ್ರನ್ನ ಕೈ ತಗೊಲ್ಲ. ಅವ್ರು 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 ಕೊಟ್ಟ ಸಂಬಳ ಏನು, ಅವ್ರು ತಿಂದ ಕೂಳೇನು? ಹಾಂ, ಇಂಥ ಬಡ ಮಕ್ಕಳು ನೋಡ್ಲಾರ್ದಂಗೆ ರೀ. ಇದೇ ಗ ಕರೆಮಗಡ್ಡಿನಲ್ಲಿ ಡೆವಲಪ್ಮೆಂಟ್ ಮಾಡ್ತೀವಿ ಅಂತಂದು ಅಲ್ಲ ಅರಣ್ಯ ಎಲ್ಲ ಕಡಿದು ಏನೇನೋ ಮಾಡಿದ್ರು. ಆದವರು ಅವ್ರು ಇಲ್ಲೇ ಅದಾರ, ಫಾರೆಸ್ಟ್ ರೂಮ್ನಲ್ಲಿ ಬೆಚ್ಚನಾಗಿ ಮಕ್ಕೋತಾ ಇದಾರ. ಈ ಬಡ ಮಕ್ಕಳನ್ನು ಬಡ ಪ್ರಾಣಿಗಳನ್ನು ತಿಂದು ಕೊಂದು ಇಲ್ಲೇ ಬೇರೆ ಕಡೆಯಿಂದ ಆಕಳ ದನವರು ಬರ್ತಿದ್ದಾರೆ. ಅವರು ಓಡಿಸ್ಬಿಟ್ರು ಈ ಚಿರತೆ ಕಾಟಿಗೆ. ಈ ಫಾರೆಸ್ಟ್ ಅವರು ಏನು ಕ್ರಮ ತಗೊಂಡಿಲ್ಲ. ಇಲ್ಲಿವರೆಗಾದ್ರೂ ಬಂದು ಇಷ್ಟು ಅನಾಹುತ ಆಗೈತೆ. ಐದು ಎರಡು ಡೆತ್ ಎರಡು ಇನ್ಸಿಡೆಂಟ್ ಆಗಿದ್ರು ಕೂಡ ಯಾರೋ ಒಂದು ಅದನ್ನ ಅಧಿಕಾರ ಅವರು ಬಂದು ವಿಚಾರ ಮಾಡ್ತಕ್ಕಿದ್ದಲ್ಲ. ಪ್ರಾಣ್ಯ ಸನ್ಮಾನ್ಯ ಎಮ್ ಎಲ್ ಎ ಅವರು ಬಂದಿದ್ರು, ಅವ್ರ ಗಮನಕ್ಕೆ ತಂದಿದ್ದೀವಿ, ಅವರು ತಾವು ಬರ್ತಿದ್ದಾರೆ. ಆದ್ರೂ ಜಿಲ್ಲಾಧಿಕಾರಿಯವರಾಗಲಿ ಅನಂತ್ ಸಿಂಗ್ನವರಾಗಲಿ ಬಂದು ಇದೇ ಈ ಸಣ್ಣ ಹಳ್ಳಿ ಆಗಿದೆ, ಸಣ್ಣ ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡಿ ಇಲ್ಲಿದ್ದ ಕುಂದುಕೊರತೆಗಳನ್ನು ಬಗೆಹರಿಸಬೇಕಂತಲ್ಲಿ ತಮ್ಮಲ್ಲಿ ವಿನಂತಿಸಿಕೊಡ್ತೇನೆ.
ಅಲ್ಲ, ಈಗ ಬಾಡಿ ಏನ್ ಮಾಡ್ತೀವಿ? ಜ ಆಡಳಿತ ಜಿಲ್ಲಾಡಳಿತ ಬರೋವರೆಗೆ ಮಣ್ಣು ಮಾಡ್ತಿರೋ ಇಲ್ಲ? ಅದನ್ನ ಹೇಳ್ರಿ, ಅಂತ್ಯಕ್ರಿಯೆ.
ನಾವು ನಾವು ಗಮನಕ್ಕೆ ತಂದಿದ್ರೆ ಟೋಟಲ್ ಆಗಿ ಟೋಟಲ್ ಆಗಿ ಗ್ರಾಮ ಪಂಚಾಯತಿ ಇರುವಂತ ಸಾಣಾಪುರ ಗ್ರಾಮ ಪಂಚಾಯತಿ ಅವರೆಲ್ಲ ಆಗಿ ಎಲ್ಲ ಜನ ಹೆಣ್ಣು ಮಕ್ಕಳು ಸಣ್ಣ ಮಕ್ಕಳು ಎಲ್ಲರೂ ಊಟ ನೀರು ಕೂಳು ನೀರು ಬಿಟ್ಟು ಇದೇ ಬಗ್ಗೆ ಕುಂತಿದ್ದಾರೆ.
ಹಾ, ಅದನ್ನ ಹೇಳ್ರಿ. ಹ್ಮ್ ತಡಿ. ಹ್ಮ್ ಹ್ಮ್
ತಾವು ಗಮನಕ್ಕೆ ಬಂದು ಆಫೀಸರ್ ಬಂದು ನಮಗೆ ಮನವಿ ಕೊಟ್ಟು ಅದನ್ನ ಬಗೆಹರಿಸಂತ ನಮ್ಗೆ ಮಾತು ಕೊಡಬೇಕು. ಅಲ್ಲಿ ತನಕ ನಾವು ಹೋರಾಟನೇ ಮಾಡೋದು.
ಹೆಣ ಹೆಣ ತೆಗಿಯಲ್ಲ,
ಅಲ್ಲ, ಈಗ ಹುಡುಗನ ಅಂತ್ಯಕ್ರಿಯೆ ಮಾಡ್ತಿರೋ ಇಲ್ಲ?
ಮಾಡಲ್ಲ ಮಾಡಲ್ಲ
ಮಾಡಲ್ಲ ಮಾಡಲ್ಲ ಮಾಡಲ್ಲ, ನಾವು ಅಂತ್ಯಕ್ರಿಯೆ ಮಾಡಲ್ಲ.
ಅದನ್ನ ಹೇಳ್ರಿ. ಹಾ ಹಾ
ಅನಂತ್ ಸಿಂಗ್ ಅನಂತ್ ಸಿಂಗ್ ಬರೋವರೆಗೆ ಅಂತ್ಯಕ್ರಿಯೆ ಮಾಡಲ್ಲ. ಡಿ ಸಿ ಅವರು ಬಂದ್ರು ಡಿ ಸಿ ಅವರು ಬಂದ್ರು ಕೂಡ
ಅದ್ರ ಕೊಡ್ರಿ ಲೋಕಲ್
ನೀನ್ ಮಾಡೋದು ಮಾತಾಡಿ ಮಾತಾಡಿ.
ಅವರು ಕೂಡ ಬರಬೇಕು. ಆಮೇಲೆ ಇದೇ ಏರಿಯಲ್ಲಿ ಅದೇ ಚಿರತೆಗಳನ್ನು ಸಾಕಿದವರು ಅದಾರ, ಅವ್ರ ಗಮನಕ್ಕೆ ಹೊರಗೆ ಬರ್ತಾ ಇಲ್ಲ. ಅವ್ರು ಜೂಮ್ ಮಾಡಿ ಹಗಲು ರಾತ್ರಿ ಅದೆಲ್ಲ ತಗೊಂಡು ಎಲ್ಲ ಅವ್ರ ತಗದ ಇದೇ ಏರಿಯಾದಾಗ ಅದಾರ. ಅವ್ರನ್ನು ಕೂಡ ಸ್ವಲ್ಪ ನಾವು ಗಮನಕ್ಕೆ ಕೊಟ್ಟು.
ಗಡ್ಡಿ ಒಂದೇ ರೀ ಸರ್.
ಹ್ಮ್ ಹ್ಮ್
ಹ್ಞೂ ನಾವು ಒಂದ್ಸಲ ಫಾರೆಸ್ಟರ್ ಬಂದಿದ್ರು ಆರು ಗಂಟೆಗೆ ಮನ್ಯಾಗ ಮಕ್ಕೋಬೇಕಂತ ನಾವು ದನ ಕರಗಳು ಸಂಬಂಧ ಇಲ್ಲ ಅಂತ.
ಹ್ಮ್
ಏನು ಸರ್ ಅವು ಬಿಟ್ಟು ನಾವು ಅವ್ರಲ್ಲಿದ್ದ ನಮ್ಮ ಬದುಕು ಸರ್.
ಹ್ಮ್.
ಹ್ಞೂ ಅವ್ರನ್ನ ಸೆಟ್ಮೆಂಟ್ ಮಾಡ್ತೀರಾ ಇಲ್ಲಾಂದ್ರೆ ಅವ್ರನ್ನ ಕರ್ಸ್ರಿ. ಹಾಗಾದ್ರೆ ನಾವು ನಾವು ಮಾಡ್ಕೊಂಡ್ ಮಾಡ್ಕೊಂತೀವಿ, ಅವ್ರು ಬರ್ಬೇಕು. ನಿನ್ನಿಲ್ಲಿದ್ದರೆ ನಮ್ಮ ಹುಡುಗನ ಒಂದು ಇದು ಜೀವ ಹೋಗೈತಿ. ಹಾಂ.
ಅಂತಂದ್ರು ಕೂಡ ಎಷ್ಟೇ ಘಟನೆಗಳು ನಡೆದ್ರು ಸಹಿತ ಅವ್ರು ಕಣ್ಣು ಮುಚ್ಚಿಕೊಳ್ತಾ ಇದಾರೆ. ಅರಣ್ಯ ಇಲಾಖೆ ನಿರ್ಲಕ್ಷ್ಯ. ಅ- ಅರಣ್ಯ ಇಲಾಖೆ ನಮ್ಮ ಜಿಲ್ಲೆಗೆ ಬೇಕಾಗಿಲ್ಲ. ಆ ಲೆ ಆ ಲೆಕ್ಕದಲ್ಲಿ ಅರಣ್ಯ ಇಲಾಖೆದವ್ರೆ. ಅರಣ್ಯ ಇಲಾಖೆ ಎಷ್ಟು ಉದಾಹರಣೆಗಳು ಬೇಕು? ಸುಮಾರು ಐದು ಘಟನೆಗಳು ನಡೆದ್ರು ಕೂಡ ಕಣ್ಣು ಮುಚ್ಚಿಕೊಳ್ತಾ ಇದಾರೆ. ಅವ್ರು ಇನ್ನೂ ಎಷ್ಟು ಜೀವ ತೆಗಿಬೇಕಂತ ಇದಾರೆ ಅರಣ್ಯ ಇಲಾಖೆ ಅವರು. ಇದೆಲ್ಲ ಯಾ- ಮಾನ್ಯ ಸಚಿವರೇ ಆನಂದ್ ಸಿಂಗ್ ಅವರೇ, ಕೂಡಲೇ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳಿ. ಇಷ್ಟೇ ಬ- ಹೀಗೆ ಬಿಟ್ಕೊಂತ ಹೋದಂದ್ರೆ ಮುಂದೆ ಇನ್ನೂ ಏನೆಲ್ಲ ಘಟನೆಗಳು ಆಗ್ತವೆ, ಅವ ಆ ಘಟನೆಗಳೆಲ್ಲ ತಾವೇ ಜವಾಬ್ದಾರ ಆಗ್ತೀರಾ.
ಮುಂದೆ ಎಷ್ಟು ಘಟನೆಗಳು ಆಗ್ತಾವ.
ಮಾನ್ಯ ಅರಣ್ಯ ಅರಣ್ಯ ಸಚಿವರು ಆನಂದ್ ಸ- ಆನಂದ್ ಸಿಂಗ್ ಅವರೇ, ಇದು ಎಚ್ಚರಿಕೆ ಕೊಡ ಕೊಡೋದಕ್ಕೆ ಹೇಳ್ತೀನಿ ನಾನು.
ಮಾತಾಡಿದ್ದ ನಾವು ನೀರಾವರಿ ಮಾಡ್ತಾ ಇದ್ದೀವಿ. ಅದ್ರ ಸಮಸ್ಯೆಗೆ ಐದು ಗಂಟೆಗೆ ಎದ್ದು ನಾವು ನೀರು ಕಟ್ಟಕ್ಕೆ ಪ್ರಮಾದನ ಮಾಡ್ಕೊಂತ ನಿಂತಿದ್ವಿ. ಈ ಇಷ್ಟೆಲ್ಲ ಪ್ರಮಾದದಿಂದ ನಾವು ಕೈ ಕಟ್ಕೊಂಡು ನಿಂತಿದ್ವಿ. ಇದು ಈ ಸಮಸ್ಯೆ ಎಲ್ಲ ನಿಮ್ಮದೇ ಆಗಲ್ದಕ್ಕೂ ನಮ್ಮದೇ ಆಗಲ್ದಕ್ಕೂ ಒಂದೇ.